ಮಮ್ಮಿ ಮಮ್ಮಿ, ನಂಗೆ ನನ್ನ ಬಟ್ಟೆನೇ ಸಿಗತ್ತಿಲ್ಲ. ಸ್ಕೂಲ್ ಬಟ್ಟೆ. ಟೈಮ್ ಆಗೈತಿ ಮಮ್ಮಿ. ನಾ ಸ್ಕೂಲ್ಗೆ ಹೆಂಗ್ ಹೋಗೋದು ಹೇಳು? ಅಕ್ಕನೂ ರೆಡಿ ಆಗೈತಿ, ಸೀತಕ್ಕನೂ ರೆಡಿ ಆಗೈತಿ. ನಾನು ಸ್ಕೂಲ್ಗೆ ಹೋಗ್ಬೇಕು ಮಮ್ಮಿ, ಬೇಗ ಮಮ್ಮಿ, ನನ್ನ ಬಟ್ಟೆ ಹುಡುಕೊಡು.
ಹೌದಾ ಮಗನೇ, ನಿನ್ನ ಬಟ್ಟೆ ಸಿಗ್ಲಿಲ್ಲೇನು? ಸೀತಾ, ಸೀತಾ, ಚಿಕ್ಕಮ್ಮ, ಎಲ್ಲಿ ರಾಮ್ ಬಟ್ಟೆನೇ ಕಾಣಕತ್ತಿಲ್ಲಲ್ಲ? ಅದು ನಾನು ಒಗದ ಒಣಗಾಕಿದ್ನಿ ಚಿಕ್ಕಮ್ಮ, ಅದ್ರ ಮೇಲೆ ಗುಬ್ಬಿ ಕಕ್ಕ ಮಾಡ್ಬಿಟ್ಟಿತ್ತು. ಮತ್ತು ನಾನು ಸಂಜೆಗೆ ತಕ್ಕೊಂಬರುವಾಗ ಅದನ್ನ ನೋಡಿ ಮತ್ತು ನಾನು ಚೆಂದಾಗಿ ಒಗೆದು ಅದು ಕಲೆ ಎಲ್ಲ ಹೋಗಂಗೆ ಒಗೆದು ಮೇಲೆ ಹಾಕ್ಬಿಟ್ಟೆ. ಚಳಿ ಭಾಳಲ್ಲ, ಮಂಜಿಗೆಲ್ಲ ಮತ್ತೆ ತೋದೈತಿ. ಬೆಳಗ್ಗೆ ನೋಡಿದೆ ನಾನು ಚಿಕ್ಕಮ್ಮ.
ಅಯ್ಯೋ ಅಕ್ಕ, ಈಗ ನನ್ನ ಬಟ್ಟೆ ಹೆಂಗ ಹಾಕೊಳ್ಳಿ? ನನಗ ಬಟ್ಟೆ ಬೇಕು. ಸ್ಕೂಲಲ್ಲಿ ಯೂನಿಫಾರ್ಮ್ ಇಲ್ಲ ಅಂದ್ರೆ ಬಡಿತಾರೆ. ನನಗ್ ಬೇಕಕ್ಕ.
ನೋಡ್ರಾಮು, ನೋಡು, ನೀನು ಬೇಕಂತಲೇ ಬೇಕಂತಲೇ ಸ್ಕೂಲ್ಗೆ ಹೋಗ್ಬಾರ್ದು, ನೀನು ಬಡಿಸ್ಕೋಬೇಕು ಅಂತ ಆಕೆ ಹಿಂಗೆ ಮಾಡಿದಾಳೆ ನೋಡು, ತಿಳ್ಕೊ ನೀನು. ಆಕೆ ಒಳ್ಳೆಕ್ಕೆ ಒಳ್ಳೆಕ್ಕೆ ಅಂತ ಏನು ನೋಡು. ಇಲ್ಲ ಚಿಕ್ಕಮ್ಮ, ನಾನು ಬೇಕು ಅಂತ ಮಾಡಲಿಲ್ಲ. ಅಲ್ಲ, ಪಕ್ಷಿ ಬಂದು ಕಕ್ಕ ಮಾಡಿದ್ರೆ ನಾನೇನು ಮಾಡಲಿ? ನಾನು ಬಟ್ಟೆ ಹೆಂಗೆ ಒಣಗಾಕ್ತಾರೋ ಹಂಗೆ ಹಾಕಿದ್ದೆ, ನಾನೇನು ಮಾಡಿಲ್ಲ ಚಿಕ್ಕಮ್ಮ. ನನಗೆಲ್ಲ ಗೊತ್ತೈತೆ ನಾಟಕ, ನನ್ನ ಮಗ ಓಡಿಸ್ಕೋಬೇಕು, ಅದಕ್ಕೆ ನೀನು ಹಿಂಗೆ ಮಾಡತ್ತೀಯ.
ಅಯ್ಯೋ ಅಲ್ಲ ಮಮ್ಮಿ, ಪಕ್ಷಿ ಬಂದು ಕಕ್ಕ ಮಾಡಿದ್ರೆ ಅಕ್ಕ ಏನ್ ಮಾಡ್ಬೇಕು? ಬಟ್ಟೆ ಒಣಗಾಕಿದ ಜಾಗದಲ್ಲಿ ನಂದು ವೈಟ್ ಕಲರ್ ಸ್ಕೂಲ್ ಡ್ರೆಸ್ ಅಲ್ವಾ, ಅದಕ್ಕೆ ಬಂದು ಕಕ್ಕ ಮಾಡೈತದು. ಬಿಡು, ನಾನ್ ಟೀಚರ್ ಹೇಳ್ಕೊತೀನಿ, ನೀನ್ ಅಕ್ಕನ್ ಬೈಬೇಡ. ನಾನು ಅಕ್ಕ ಮತ್ತೆ ಅಕ್ಕನು ಸ್ಕೂಲ್ಗೆ ಹೋಗ್ತೀವಿ.
ಆಯ್ತಪ್ಪ, ನಿಮ್ಮ ಅಕ್ಕನ ಎಲ್ಲಿ ಬಿಟ್ಟು ಕೊಡ್ತೀರಾ? ಆಯ್ತು ಹೋಗಿ.
ಅಕ್ಕ, ನೀನ್ ಬೇಜಾರ್ ಮಾಡ್ಕೋಬೇಡ. ನಾನು ಬೇರೆದು ಹಳೆಯದು ಹೋದ ವರ್ಷದ ಇತ್ತಲ್ಲ, ಅದನ್ನ ಹಾಕೊಂಡ್ ಬರ್ತೀನಿ. ವೈಟ್ ಕಲರ್ ಪ್ಯಾಂಟ್ ಇದನ್ನ ಹಾಕೋತೀನಿ, ಒಣಗಿದೈತೆ. ಶರ್ಟ್ ಮಾತ್ರ ಅಲ್ಲ, ಅದನ್ನ ಹಾಕೋತೀನಿ. ಐರನ್ ಮಾಡ್ಕೊಡ್ತೀಯ ಅಕ್ಕ ಒಂದ್ ಸ್ವಲ್ಪ?
ಹಾಂ ಹಾಂ, ಐರನ್ ಮಾಡ್ಕೊಡ್ತೀನಿ ಇರು.
ಸರಿ ಅಕ್ಕ.
ಚಿಕ್ಕಮ್ಮ, ನಾನು ಬೇಕು ಅಂತ ಮಾಡಿಲ್ಲ ಚಿಕ್ಕಮ್ಮ. ಹ್ಞೂ ನಿಜ, ನಾನೇನು ಮಾಡಿಲ್ಲ. ಅಲ್ಲ, ಈಕಿನ ಏನು ಮಾಡಿದ್ರು ನನ್ನ ಮಗಳು ಆಕಿನ ಬಿಟ್ಟೆ ಕೊಡತ್ತಿಲ್ಲ. ಹ್ಞೂ ಪ್ರೀತವಾ, ಪ್ರೀತವಾ, ಅವ್ವ, ಅಯ್ಯ ನನ್ನ ಮಗಳೇ, ಎಷ್ಟು ದಿನ ಆಗಿತ್ತ ಯವ್ವ ನಿನ್ನ ನೋಡಿ, ನಿನ್ನ ನೋಡಿ ನನಗೆ ಕಣ್ ತುಂಬಂತ ಯವ್ವ. ಅವ್ವ, ನೀನು ಬಂದೆ ಬೇ, ಅಪ್ಪ ಬರಲಿಲ್ಲನ? ಇಲ್ಲವ, ನಿಮ್ಮಪ್ಪ ಎಲ್ಲಿ ಮನೆ ಬಿಟ್ಟು ಎಲ್ಲಿ ಬರೋದಿಲ್ಲ, ಮನ್ಯಾಗ ತಿನ್ನೋದು ಮಲ್ಕೊಳ್ಳೋದು, ಇದೊಂದೇ ಕೆಲಸ. ಹಾಂ, ನಿಮ್ಮ ಅಣ್ಣಂತೂ ದುಡಿಯಾಕ ಹೊಕ್ಕಾನ, ನೌಕರಿ ಮಾಡ್ತಾನ, ನೌಕರಿ ಪಗಾರ ಬರ್ತತೆ, ಮತ್ತೆ ಇನ್ನೇನ ನಿಮ್ಮಪ್ಪ ಆರಾಮ್ ಕುಂತು ತಿಂದು ಮಕ್ಕೋತಾನ ಅಷ್ಟೆ. ಅದಕ್ಕೆ ನಂಗೆ ನಿನ್ನ ನೋಡ್ಬೇಕು ಅನಿಸ್ತೇವ, ಬಸ್ ಹತ್ತಿ ಬಂದ ಬಿಟ್ಟು ನೋಡು. ಮತ್ತು ಹುಡುಗರು ಏನು ಮಾಡಕತ್ತಾವ? ಎಷ್ಟು ಲಘು ಬಂದಿವೆ ಇಂಥ ತಂಡ್ಯಾಗ? ಏನು ತಂಡಿತಿ ಯವ್ವ, ಬಸ್ಸಲ್ಲಿ ಹೊರಗೆ ಬರೋಕ್ಕಾಗಲ್ಲ, ನೀನು ಹೆಂಗೆ ಬಂದಿವೆ ನೀನು? ಯವ್ವ ತಂಡಿ ಸಾಕಟ ಯವ್ವ, ನಾನಂತೂ ಕಿಟಕಿ ಬಾಗ್ಲ ಹಾಕಿ ನನ್ನ ಸೀರೆ ಸೆರಗ್ ಮುಚ್ಕೊಂಡು ಕೂತು ಬಿಟ್ಟಿದ್ದೆ. ಈಗ ನಿಮ್ಮ ಮನೆ ಬರಾನ ನಮ್ಮೂರ ತಂಡಿದ್ದಕ್ಕೆ ಇಲ್ಲಿ ಕಿತ್ತು ಎದ್ದು ಬಂದಾನ ಯವ್ವನ, ಭಾಳ ಥಂಡಿಲಿ, ಅದಕ್ಕೆ ಕಿತ್ತು ಎದ್ದು ಬಂದಿನ. ಮತ್ತೆ ಎಲ್ಲಿದ ತಂಡ್ಯಾಗ ನಾನು ನಿಗುರ್ಕೊಂಡ್ಬಿಟ್ಟಾನಂತ ಹೇಳಿ ನಮ್ಮೂರ ಹತ್ತಿಲಿ ಹೊಳಿ ಸನಿಕಾಕತ್ತೆ, ಅದಕ್ಕೆ ಬಂದ ಬಿಟ್ಟಿನ. ಅಲ್ಲೇ ಅಲ್ಲ ಪಾರ್ಶ್ವಾಡ. ಹ್ಞೂ, ಪಾರ್ಶ್ವಾಡ ಅಂತಿಲ್ಲ, ನಡಕನ ಹೊಳಿ ಐತಿ. ಏನು ನಡಕ್ ನಡಕ್ ಹಂಗೆ ಗದ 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 ನಡ್ಗುದ ನಡ್ಗುದ. ಹ್ಞೂ, ಬರವಲ್ಲ ಬಿಡು. ಆಯ್ತಪ್ಪ, ನಡಿ, ಬಿಸಿ ಬಿಸಿ ಚಹಾ ಮಾಡ್ಕೊಡ್ತೀನಿ. ದೋಸೆ ಮಾಡಿದ್ದೆ, ದೋಸೆ ತಿಂದ ಚಹಾ ಕುಡಿಯಂತೆ. ಯವ್ವ, ಇಲ್ಲೇ ಕುಂಡಿರ್ತೀನಿವ, ನಂಗೆ ಒಳಗೆ ಬರೋಕ್ಕಾಗಲ್ಲ ಯವ್ವ, ಥಂಡಿ ಭಾಳ ಐತಿ, ಇಲ್ಲಿ ಹಚ್ಕೊಡು. ಮತ್ತೇನು ಕೈ ಬಿಸ್ಕೊಂತ ಹಂಗೆ ಬಂದೆ? ನಮ್ಮ ಮೊಮ್ಮಕ್ಳಿಗೆ ಏನು ತಂದಿಲ್ಲಲ್ವೇ? ಏನು ತರ್ತೀಯ ನನ್ನ ಮಗಳ, ಥಂಡಿಗೆ ನಡಗೋಗ್ತೈತೆ. ನಾ ಬರು ಎಳೆಕ ಯಾ ಅಂಗಡಿನೂ ಬಾಗ್ಲನ ತೆಗೆದಿರ್ಕೆ, ಹಿಂದಾಗಡೆ ಇಲ್ಲೇ ತರಸ್ತೇನೆ ತಗೋ. ಹ್ಞೂ, ಆಯ್ತು ತಗೋ, ದೋಸೆ ಹಚ್ಕೊಂಬರ್ತೇನೆ ಕೊಡ್ರಿ. ಅಲ್ಲ ಮಗಳ, ಮನ್ಯಾಗ ಚಪ್ಪಲ್ ಹಾಕೊಂಡು ಇಡ್ತೀನ? ಯವ್ವ, ಎಷ್ಟು ಥಂಡಿ ನೋಡಿದಲ್ಲ ಬೇ, ಕಾಲೆಲ್ಲ ಒಂಥರ ಒಡೆದು ಕಿಚಿ ಪಿಚಿ ಕಿಚಿ ಪಿಚಿ ಏನಾಗತ್ತಾವ. ಬಟ್ ಸಂಜೆ ಆಗೋದು ಎಲ್ಲ ಗಿಜಿ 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 ಥಂಡಿಗೆರ ಎಲ್ಲ ಬಿರುಕ್ಲಿ ಬಿಡಾತಾವ ಹಂಗೆ ಕಾಲು ಒಂದು ಸವನ. ಮತ್ತು ಇನ್ನೇನು ಮಾಡ್ತೀವಿ? ಅದ್ರಾಗ ಬೇರೆ ನನಗೆ ಅದು ಸೇಡ್ ಹತ್ತಂಗೆ ಆಗ್ಬಿಡಾಕತ್ತೈತಿ. ಅವಾಗ ಒಂದ್ಸಲ ಕರೆಂಟ್ ಹೊಡೆದಿತ್ತಲ್ಲ, ಅದಕ್ಕೆ ನಂಗೆ ಸೇಡ್ ಹತ್ತಂಗೆ ಆಕತ್ತೆ. ಅದಕ್ಕೆ ಚಪ್ಪಲ ತರಿಸ್ಬಿಟ್ನಿ. ಇವ್ರ ಬಂದಿದ್ರಲ್ಲ ಮೊನ್ನೆ, ಅದಕ್ಕೆ ಚಪ್ಪಲ್ ತೊಗೊಂಬಂದಾರ ನನಗೆ, ಹುಡುಗರಿಗೆಲ್ಲ ಸಾಕ್ಸ, ನಂಗೆ ಚಪ್ಪಲ ತೊಗೊಂಬಂದಾರ. ಅವರ ಎಲ್ಲಿ ಹಾಕೋತಾವೆ? ಹಾಕು ಅಂದ್ರೆ ನಾಯಕಂತಾವ. ಹ್ಞೂ, ತಂದು ಒಂದೇ ದಿನ ಹಾಕೋತಾವ, ಇಲ್ಲಾಂದ್ರೆ ಬಿಟ್ಬಿಡ್ತಾರೆ. ಯವ್ವ, ನಂಗೆ ಹೊಟ್ಟೆ ಗನ ಹಸ್ತತಿ. ಬೆಳಿಗ್ಗೆ ಎದ್ದಾಕಿನ ಬೆಳಗಿನ ಬಸ್ಸಿಗೆ ಬಂದನ ಯವ್ವ, ಮುಗಳಾಳ ಬಸ್ಸಿಗೆ. ಅದಕ್ಕೆ ಒಂದೀಟ ನಂಗೆ ಚಾ ತೊಗೊಂಬ. ಹ್ಞೂ, ಆತು ಬೇ. ಯವ್ವ, ಸೊಸಿ ಕೈಯಾಗಿನ ತಿಂದು ತಿಂದ ಬಾಯಿ ಕೆಟ್ಟ ಕೆರ ಹಿಡ್ದೈತಿ. ನನ್ನ ಮಗಳು ಹಿಡ್ದು ಹಸಿ ತಂದು ಕೊಟ್ಲ ಅಂದ್ರೆ ಹಾಂ ತಿಂತಾನೆ. ಮೊಮ್ಮಕ್ಳ, ರಾಮು, ರಮಣಿ.
ಅಯ್ಯ ಅಮ್ಮ, ಯಾವಾಗ ಬಂದಿದ್ದೀನಿ? ಅಯ್ಯ ಅಮ್ಮ ಬಂದಾಳ, ಅಕ್ಕ, ರಮಣಿ ಅಕ್ಕ, ಸೀತಕ್ಕ.
ಯಪ್ಪ, ಈಗ ಬನ್ನಿ ಬಾರೋ ನನ್ನ ಮುದ್ದಿನ ಮೊಮ್ಮಗನ. ಅಯ್ಯೋ, ನನ್ನ ಬಂಗಾರ ಗಿಡ್ಡಿ, ಎಷ್ಟು ಚಂದ ಅದಿಯಪ್ಪ ನೀನು. ಏನು ಹಂಗೆ ಹಾಕೊಂಡೈತೆ ಯಪ್ಪ ಇದು ನನ್ನ ಬಂಗಾರ ಗಿಂಡಿ. ಅಯ್ಯೋ, ಭಾಳ ಚಂದ ಕಾಣತ್ತೀಯ ನನ್ನ ಮೊಮ್ಮಗನ. ಬ್ಯಾಗ್ ಹಿಡ್ಕೊಂಡು ಶಾಲಿಗೆ ಹೊಂಟೈತೆ ಯಪ್ಪ ಇದು. ಯಪ್ಪ, ಎಷ್ಟನೇ ಕ್ಲಾಸ್ ಹೋಕ್ಕಿಯಪ್ಪ ನೀ?
ನಾನ ಒಂದನೇ ಕ್ಲಾಸ್.
ಮತ್ತು ಅಕ್ಕ ಅಕ್ಕ ಎಷ್ಟನೇ ಕ್ಲಾಸ್ ಹೋಕ್ಕೈತಿ? ಯಾವ ತಗೋಬಿ ಮಸಾಲೆ ದೋಸೆ, ಮಸ್ತಾಗಿ ಮಸಾಲೆ ದೋಸೆ ಮಾಡೀನಿ, ಮೊದಲು ತಿನ್ನು, ಆಮೇಲೆ ಮಾತಾಡೋಂತೆ. ಯಪ್ಪ ರಾಮ, ರೆಡಿ ಅದಿ?
ಹ್ಞೂ, ನಾ ರೆಡಿ ಆದ್ನಿ. ಅಕ್ಕನ ಇದು ಮಾಡತೈತಿ, ತಲಿ ಬಾಚ್ಕೊಳತೈತೆ, ಮತ್ ಸೀತಕ್ಕನ ಜುಟ್ಟು ಹಾಕೊಳತೈತಿ.
ಆಕಿ ಹೇಳಿದನಲ್ಲ ಸಣ್ಣ ಹುಡುಗರು ಗೊತ್ತೆ ಜಿಟ್ಟು ಹಾಕೋಬೇಡ ಅಂತೇಳಿ, ಜಿಟ್ಟು ಹಾಕೋತಾಳ ಜಿಟ್ಟಿ, ಊರ್ ಜಿಟ್ಟಿ. ಹೇಳಕ್ಕೆ ಈಗ ಜಿಟ್ಟಿಗೆ ಹೋಗಿ ಜುಟ್ಟು ಹಾಕೋಬೇಡ ಅಂತೇಳಿ. ಏನ ಸಣ್ಣ ಹುಡುಗಿ ಆಗತ್ತಾಳ, ಐದನೇ ಕ್ವಾನಾಗಿದ್ದಾಳ, ಆ ಜುಟ್ಲ ಹಾಕೋತಾಳ. ಈಚಿ ಈಚಿ ಜಿಟ್ಟ ತಿಳಿದಲ್ಲ ಹೊಳಿದಲ್ಲ ಪಡ್ಪೋಸಿನ ತಂದು ಶಾಲೆಗೇನ ಜುಟ್ಲಾಕಮ್ಮ ಅಂತಾರ ಆಕಿಗೆ?
ಹ್ಞೂ ಮಮ್ಮಿ, ಸಾಲ್ಯಾಗ ಎರಡು ಜುಟ್ಲ ಹಾಕೋಬೇಕ, ಇಲ್ಲ ಅಂದ್ರೆ ಎರಡು ಜುಟ್ಲು ಜೊತೆ ತುರ್ಬ ಹಾಕೋಬೇಕಂತ, ಇಲ್ಲ ಅಂದ್ರೆ ಎರಡು ಎಳಲ್ ಹಾಕೋಬೇಕಂತ. ಒಂದ್ ಎಳಲ್ ಹಾಕೊಂಡ್ರ ಕೂದ್ಲ ಬಿಟ್ಕೊಂಬಂದ್ರ ಬಡಿತಾರ. ರಮಣಿ ಅಕ್ಕಂದು ಕೂದ್ಲು ಇದೈತೆ, ಕಟ್ಟಿಂಗ್ ಐತಲ್ಲ, ಆಕಿಗೆ ಏನ್ ಅನ್ನಲ್ಲ. ಸೀತಕ್ಕನ್ ಕೂದ್ಲು ಉದ್ದ ಐತಲ್ಲ, ಬಡಿತಾರ. ಪ್ರೇಯರ್ ಮಾಡುವಾಗ ಬಡ್ದ ಬಿಡ್ತಾರ, ಗೊತ್ತೈತ ನಿಂಗ?
ಹೌದೇನ? ಹಾಳಾದ ಹಾಳಾಗ ಹೋಗೋಳ್ ಬಿಡು, ಹೆಂಗಾರ ಸಿಗಾಕೊಂಡು ಹೋಗೋಳ. ನೀ ಹೋಗಪ್ಪ, ದೋಸೆ ತಿಂದಲ್ಲಪ್ಪ ನೀ?
ಹ್ಞೂ ಬೇ, ನಾ ದೋಸೆ ತಿನ್ನಿ.
ಹ್ಞೂ ಹೋಗು, ಅಕ್ಕಗೆ ಹೇಳು, ರಮ್ನಿ ಅಕ್ಕ ದೋಸೆ ತಿನ್ಬಾ ಅಂತ.
ಅಯ್ಯ, ಆಕಿನೂ ಎರಡು ದೋಸೆ ತಿಂದ್ಲ, ಸೀತಕ್ಕನ ಇನ್ನೂ ತಿಂದಿಲ್ಲ. ಸೀತಕ್ಕ ಪಾಪ ಬಾಂಡೆ ತಿಕ್ಕಿ ಕಸ ಹೊಡೆದು ಮಾಡತ್ತಿತ್ತಲ್ಲ ತಂಡಿಲಿ, ಆಕಿ ಇನ್ನೂ ತಿಂದಿಲ್ಲ. ರೆಡಿ ಆಗಿ ತಿಂತೀನಿ ಅಂತೇಳಿ ರಮಣಿ ಅಕ್ಕನ್ ರೆಡಿ ಮಾಡಿ ಆಕಿ ರೆಡಿ ಆಗತ್ತಾಳ. ಸೀತಕ್ಕನ್ ಹಚ್ಕೊಡ್ಬೆ.
ಹಾಂ, ಇನ್ನೂ ದೋಸೆ ಮಾಡಿಲ್ಲ.
ಮತ್ತೀಗ ರಮಣಿ ಅಕ್ಕನ್ ಕರಿಯತ್ತಿದ್ದಿ ದೋಸೆ ತಿನ್ನಂತ, ನಾನ್ ಕರಿಯತ್ತಿದ್ದಿ, ಅಜ್ಜಿ ಕೊಟ್ಟಿದ್ದಿ, ಮತ್ತ ಸೀತಕ್ಕನ್ಗಿಲ್ಲನ?
ನಿಂದು ಎಷ್ಟು ಕೆಲಸ ಆಯ್ತು ಅಷ್ಟು ನೋಡ್ಕೊಳಗಪ್ಪ, ಬರ್ಲಿ ಏಕೆ ಮಾಡ್ಕೊಡ್ತೀನಿ.
ಯವ್ವ, ಬ್ಯಾಗ್ ತಗೋಬೇ, ನಂಗೆ ಕಕ್ಕ ಜೋರ್ ಬಂದೈತಿ, ನಾ ಕಕ್ಕ ಮಾಡ್ಬೇಕು.
ಯವ್ವ, ಹುಚ್ಚ ಬಾಡ್ಯಾ, ಹುಚ್ಚ ನನ್ನ ಆಂಟಿ ಅಂದ್ರ ತಿನ್ನುವಾಗ ಅಂತೀಯಲ್ಲೋ. ಅಯ್ಯೋ ಯವ್ವ, ಇಲ್ಲೇ ತಾಟ್ನ್ಯಾಗ ಮೂಸು ಬಿಟ್ನಲ್ಲ ಯವ್ವ, ಹೆಂಗಾರ ತಿನ್ಲೇ? ಏ ಹುಚ್ಚ ಬಾಡ್ಯಾ, ಹೋಗಿನ ಓಡಿ.
ನಾ ಏನ್ ಮಾಡ್ಲಿ ಬಂದ್ರ? ಯವ್ವ, ತಗೋಬೇ, ನಂಗೆ ಕಕ್ಕ ಬತ್ತ.
ನೀ ಹರಿಯಾಗಿಂದ ಮಾಡಂಗಿಲ್ಲ, ಸಾಲ್ಗೆ ಹೋಗಿ ಹೊತ್ನೆ ನಿಂಗೆ ಹೇಳಕ್ಕಾಕತಿ. ಬರೀ ಹೇಳದ ಹೇಳದ ನಿಂದ ನಿಂದ ಹೇಳದ ಹುಚ್ಚು ಇದು ಬಂತು ನಾನು ತಲೆ ಕೆಟ್ಟೋಕತಿ. ಯವ್ವ, ತಿನ್ನುವಾಗ ಏನು ಮಾತಾಡಕತ್ತಾರೆ ತಾಯಿ ಮಗನು. ನನಗರ ಇದು ದ್ವಾಸ ಬೇಡ ಯವ್ವ, ಇವ್ನು ಮೂಸಿನ ವಾಸಿನ ತುಂಬಿಡ್ತೀವಿ ಕೊನೆಗೆಲ್ಲ. ಚೀ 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 ಚೀ, ಹುಚ್ಚ ನನ್ನ ಹಾಟ್ಯಾ ಹೇತ್ಕೊಂಡ ನೋಡಿ ಚಡ್ಡ್ಯಾಗ. ಲಘು ಓಡಲ್ಲ, ಓಡ್ ಪೈಖಾನಿಗೆ, ಅಲ್ಲಿ ಹೇಳು. ಇಲ್ಲೆಲ್ಲರ ಹೇತಂದ್ರೆ ನೀನು ಹೊಡೆದ ಬಿಡ್ತಾನೆ ನೀನು ಹುಚ್ಚ ನನ್ನ ಆಂಟಿ ಅಂದ್ರ. ಯವ್ವ, ನಂಗೆ ದ್ವಾಸೆ ಬೇಡ ತಗೋರಿ ಯವ್ವ. ಯವ್ವ, ತಗೋಬೇಕು ತಿನ್ನ, ನೀನು ಬಂದ ಮುಂದೆ ಹೇತಾರಂಗ್ ಮಾಡ್ತಿ ತಿನ್ನ. ಯವ್ವ, ನೀ ಅವನಕ್ಕಿಂತ ಹೆಚ್ಚಿಂದ ಯವ್ವ ನಿನ್ ರಾಡಿ. ಅಲ್ಲ, ಅವು ಬಂದವಳು ಈ ರೀತಿ ಸ್ವಾಗತ ಮಾಡ್ದನ? ಯವ್ವ, ನೀ ಏನು ಬೇ ಬರಾಕ್ ವರ್ಷಕ್ಕೊಂಡ್ ಬಂದೇನ? ತಿಂಗಳದಾಗ 4 ವಾರ ಇಲ್ಲೇ ಇರ್ತೀವಿ ನೀನು. ಹ್ಞೂ, ತಿಂಗಳದಾಗ ಬರೋ 4 ವಾರದಾಗ ಒಂದು ವಾರ ನಿನ್ನ ಮನ್ಯಾಗಿದ್ರೆ 3 ವಾರ ಇಲ್ಲೇ ಇರ್ತಿ. ಮತ್ತು ಇನ್ನೇನು ಹೇಳೋದು ನಿನಗೆ? ತಿನ್ನು ಸುಮ್ಮನೆ. ಸಣ್ಣ ಹುಡುಗರು ಅಂದ್ಮೇಲೆ ಹೇಳೋದು ಹುಚ್ಚು ಇದು ಇದ್ದೇ ಇರ್ತೈತಿ. ನಾವು ತಿನ್ನುವಾಗ ಮುಂದೆ ಹೇಳ್ತಿದ್ದಂತ ಹುಡುಗರ ಈಗ ಈಗ ಬಂದ ಮೂಸ್ಬಿಟ್ರೆ ಹೇತಾರಂಗಾಗೈತಂತ. ಬರೇ ಏನು ಹಂಗ ಪಡಕ್ ಅಂತ ನಾವು ತಿನ್ನಾಕತ್ರ ಹಂಗ ಪಡ್ರ ಜುನ್ಕ ಬಿಟ್ಟಂಗೆ ಬಿಡ್ತಿದ್ವು ಹಂಗ ಹುಡುಗರು. ಏ ಬ್ಯಾಡ ಯವ್ವ, ಹಸಿ ಬ್ಯಾಡ ಯವ್ವ, ಬಾ ಚತ್ತ ಸತ್ಗಾರ ಮಾಡಿದೆ ಯವ್ವ, ಬ್ಯಾಡ. ಚಿಕ್ಕಮ್ಮ, ನಂಗೂ ನಾಷ್ಟ ಹಚ್ಕೊಡ್ತೀರೇನ? ಶಾಲೆಗೆ ಹೋಗ್ಬೇಕು. ಆ ಮಾಡಿಲ್ಲ ನಾಷ್ಟಾನ, ಇನ್ನೂ ದೋಸೆ ಹಾಕ್ಬೇಕು. ಒಂದು ದೋಸೆ ಇತ್ತ, ನಿನಗಂತ ಇಟ್ಟಿದ್ನಿ ಒಂದು ದಾಸಿ, ಮತ್ತು ರಮಣಿ ತಿಂದ್ಲ ಒಂದು ದಾಸಿ, ರಾಮ್ ತಿಂದ, ನಿನಗಂತ ಇಟ್ಟಿದ್ನಿ. ನಮ್ಮ ಅವ್ವ ಬಂದ್ಬಿಟ್ಲು, ಕೊಟ್ನೆಲ್ಲ ಹಿಟ್ಟು ಖಾಲಿ ಆತ. ಏನು ಮಾಡ್ಲಿನ? ಅಲ್ಲ, ನೀನಟ್ ಲಘು ಬಂದಿದ್ದೆ ಅಂದ್ರೆ ನಿನಗೆ ಕೊಟ್ಬಿಡ್ತಿದ್ ನೋಡ್ದ. ಅವು ಏನಾರ ಬೇರೆ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ತಿದ್ನಿ ಇವ, ಈಗ ನಿನಗೆ ಮಾಡಕ್ಕೆ ಹೊತ್ತು ಆಗಿಲ್ಲ. ಮತ್ತು ನೋಡು, ತಂಗಳ ಅನ್ನ ಐತಿ, ಬೇಕಾದ್ರೆ ಅದಕ್ಕೆ ಮೊಸರು ಕಲಿಸ್ಕೊಂಡು ತಿಂದಕ್ಕೆ ನೋಡು, ಖಾರ ಉಪ್ಪು ಹಾಕೊಂಡು. ಹಾಂ ಹಾಂ ಚಿಕ್ಕಮ್ಮ, ತಿಂದಕ್ಕೆ. ಅಲ್ಲ, ನಿನ್ನ ಮಕ್ಳಿಗೆ ಯಾರ ದೋಸೆದಾವು ತಿನ್ನಂದಿ? ನನ್ನ ಮಕ್ಳಿಗೆ ಏನ ಮಾಡ್ತಾನೆ, ಬೇಕಿಗೆ ಯಾಕೆ ಮಾಡಲಿ? ಹ್ಞೂ ಹೌದು ಬಿಡು, ಅದು ಕರೆ. ನಾನು ಕೊಡಬಾರ್ದು ಕೊಟ್ಬಿಟ್ನಿ. ಅಲ್ಲ, ಅವು ಎರಡು ಅಪ್ಪ ಅವ್ವ ಸತ್ ಮೇಲೆ ಇದು ನಿನಗೆ ಇದು ಆತು ನೋಡು. ಅಲ್ಲ, ನಾನು ನಿನ್ನ ಮಕ್ಳ ನಿನ್ನ ನೋಡ್ಕೊಂಡು ಆರಾಮಿರ್ತೀನಿ, ನಿನ್ನ ಗಂಡನ ಮಿಲ್ಟ್ರಿಗೆ ಹೊಕ್ಕಾನ, ಬಂದು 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 ಇಲ್ಲೇ ಇರ್ಬೇಕಂದ್ರೆ ಇದೊಂದು ಶನಿ ಪೀಡ ಇದ್ದಂಗೆ ಐತಿ ಬಿಡು ಇದು ಮನ್ಯಾಗ. ಅಲ್ಲ, ನಿನಗೆ ತಿಳಿತಿಲ್ಲನ ಒಂದು ಈಟ್ರ ಇದನ್ನು ಮನ್ಯಾಗ ಇಟ್ಕೊಳಕ್ಕೆ ಎಲ್ಲಾರ ಹಾಸ್ಟೆಲ್ದಾಗ ಅದು ಓದ್ ಒಗಿಬೇಕು ಬೇಡ? ಹಾಸ್ಟೆಲ್ದಾಗ ಹೋಗೋದು ಬಿಡುವ. ಯವ್ವ, ಹಾಸ್ಟೆಲ್ದಾಗ ಒಗಿಬೇಕಂದೆ ನಾನು. ಹ್ಞೂ, ಆದ್ರೆ ಮತ್ತು ಈಕಿ ಅಲ್ಲೇ ಆತ್ಮೀಯತೆ ಮುಗಿಯೋವರೆಗೂ ಇರಾಕಿ ಇದ್ದ ಮೇಲೆ ಈಕಿದು ಸಾಕಷ್ಟು ಆಸ್ತಿ ಐತಿ. ನಾಳೆ ಅಲ್ಲೇ ಅವನ ನೋಡ್ಕೊಂಡು ಅತ್ತ ಓಡಿ ಹೋದ್ಲಂದ್ರ ಆಸ್ತಿನೂ ಹೋತು, ಎಲ್ಲಾನು ಹೋತು, ಬೀದಿಗೆ ಬಂದು ನಿಂದಿರ್ಬೇಕಾಕತ್ ನಾವು. ನೀ ಏನೇನು ಮನಿ ಇರಾವ್ ನೋಡ್ಕೊಟ್ಟೆನ? ನೌಕರಿ ಮಾಡ್ತಾನೆ ನೌಕರಿ ಮಾಡ್ತಾನೆ ಅಂತ ಕೊಟ್ಬಿಟ್ಟು ಇದ್ದದ ಆಸ್ತಿ ಎಲ್ಲ ಇದು ಅಂಚಡಿ ಎಲ್ಲ ಇವ್ರ ಅಪ್ಪಂದಂತ. ಹಾಂ, ನನ್ನ ಗಂಡನು ಓದಿಸಿ ನೌಕರಿ ಹೆಚ್ಚಿದ್ದ ಇವ್ರ ಅಪ್ಪ ಅಂತ. ನನ್ನ ಗಂಡ ಈಗ ಹೋಗ್ಯಾನ, ಇನ್ನೂ ಒಂದು ತಿಂಗಳದು ಪೇಮೆಂಟ್ ಬಂದಿಲ್ಲ. ಈಗ ನನ್ನ ಮದುವೆಯಾಗಿ ಅವಾಗಿಂದ ನೌಕರಿ ನೌಕರಿ ಅಂತ ಸುಳ್ಳು ಹೇಳಿ ಸಟ್ಟ ಹೇಳಿ ಈಗ ನೌಕರಿ ಕಷ್ಟಪಟ್ಟು ಪಟ್ಟು ಎಲ್ಲ ಮಾಡಿ ಇವರಪ್ಪ ಸೀತಾಗಳಪ್ಪ ನೌಕರಿ ಹೆಚ್ಚಿದ ಎಲ್ಲ ಮಾಡಿದ. ತಮ್ಮನ ನೌಕರಿ ಹೋದ ಸಂತೋಷ ಆತು. ಅದೇನದ ಸತ್ರಲ್ ಮತ್ತೆ. ಹ್ಞೂ.
ನಿನ್ನೆ ವಿಡಿಯೋದಾಗ ಹೇಳಿದ್ ನಾನು ಸೀತಾನ ಕನಸು ತೋರಿಸ್ತೇನೆ ನಿಮಗಂತ. ಈಗ ತೋರಿಸ್ತೇನೆ ನೋಡ್ರಿ. ಯಾಕಂದ್ರೆ ಆಕಿಗೆ ಹೊಟ್ಟೆ ಕೂಡ ಚಿಕ್ಕಮ್ಮ ಚಲೋ ಹಾಕ್ತಿರೋದ್ರಿಂದ ತಾಯಿ ನೆನಪು ಆಕೈತಿ. ಅದು ಹೆಂಗೆ ಆಕಿ ನೆನಪು ಮಾಡ್ಕೋತಾಳ ಅನ್ನೋದನ್ನ ನೋಡ್ರಿ. ಆ ಕತಿ ಮೂಲಕ ಆಕೆ ತಾಯಿ ತಂದೆ ಹೆಂಗೆ ಸತ್ರು ಅನ್ನೋದು ನಿಮ್ಗೆ ಗೊತ್ತಾಕೈತಿ. ಇವ್ರು ಯಾರು ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಅದು ಕನಸು ಮುಗೀತಂದ್ರೆ ಮತ್ತೆ ಹೊಳ್ಳಿ ನಾವು ಹೆಂಗಿರ್ತೇವೆ ಹಂಗೆ ಬರ್ತೈತಿ ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿಪ್ಪ. ದಿನ ಒಂದಾದರೂ ವಿಡಿಯೋ ಹಾಕಿ ಹಾಕ್ತೀನಿ. ನಿನ್ನೆ ಒಂದು ಹಾಕಿದ್ದೀನಿ, ಇವತ್ತೊಂದು ಹಾಕತ್ತೀನಿ. ಆಮೇಲೆ ಒಂದು ಹೆಣ್ಣು ನಿತ್ಯ ನೋವಿನ ಕತೆ ಅಂತೂ ಅದು ಬಂದೇ ಬರುತ್ತೆ ಆ ಚಾನಲ್ ಒಳಗೆ. ಈ ಚಾನಲ್ ಒಳಗೆ ಮಾತ್ರ ಇದು ಒಂದು ಬರ್ತೈತಿ ನೋಡ್ರಿ. ಸಪೋರ್ಟ್ ಮಾಡಿರಿ. Thank you. ಮತ್ತು ಇದ್ರಾಗ ಏನಾದರೂ ಬದಲಾವಣೆ ಬೇಕು ಅಂದ್ರೆ ನೀವು ಹೇಳ್ಬೋದು. ನೀವು ಹೇಳಿದ ಪ್ರಕಾರ ನಾನು ಮಾಡ್ತೀನಿ. ನಾನೇ ಸ್ವಂತ ಮಾಡಕತ್ತೀನಿ. ಇದು ಯಾರಿಗೂ ಕಥೆಯಲ್ಲ, ಯಾರಿಗೂ ಸಂಬಂಧಿಸಿದ್ದಲ್ಲ. ನಾನು ನನ್ನ ತಲೆಯಲ್ಲಿ ಕ್ರಿಯೇಟ್ ಮಾಡಿರೋಂಥ ಕಥೆನ ಯೋಚನೆ ಮಾಡಿ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಬದಲಾವಣೆ ಮಾಡಬೇಕು ಅಂದರೆ ಹೇಳಿ.